ಜಾಲತಾಣದಲ್ಲಿ ಮಚ್ಚು ಹಿಡಿದು ದೌಲತ್ತು ತೋರಿಸಿ ಪರಪ್ಪನ ಅಗ್ರಹಾರ ಪಾಲಾಗಿದ್ದಂತಹ ತಿರ್ಪೆ ಶೋಕಿದಾರ್ ರಜತ್ ಜೈಲಿನಿಂದ ರಿಲೀಸ್ ಆಗಿದ್ದಾನೆ. ರೀಲ್ಸ್ ಕೇಸ್ನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಾದಂತಹ ರಜತ್ ಹಾಗೂ ವಿನಯ್ ಜೈಲು ಸೇರಿದ್ರು. ಇವತ್ತು ಬೆಳಗ್ಗೆ ಜೈಲಿಂದ ಬಿಡುಗಡೆಯಾಗಿದ್ದಾರೆ. ಇಬ್ಬರಿಗೂ ನಿನ್ನೆ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿತ್ತು. ಆದರೆ ತಡವಾಗಿ ಜೈಲು ಅಧಿಕಾರಿಗಳು ಬೇಲ್ ಪ್ರತಿ ಕೈ ಸೇರಿದ ಹಿನ್ನೆಲೆಯಲ್ಲಿ ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ.
ಮಾತಾಡ್ತೀರಾ?
ಸರ್, ಇವಾಗ ಬೇಡ ಸರ್, ನೆಕ್ಸ್ಟ್ ಮಾತಾಡೋಣ.
ಮಾತಾಡ್ತೀರಾ?
ಓಕೆ ಸರ್, ನೋಡಿ, ಇಬ್ಬರು ಇವತ್ತು ಜೈಲಿನಿಂದ ರಿಲೀಸ್ ಆಗಿರುವಂಥದ್ದು. ಇವರಿಗೆ ನಿನ್ನೆ ಬೇಲ್ ಸಿಕ್ತು, ಆದರೆ ನಿನ್ನೆನೇ ಅವರು ರಿಲೀಸ್ ಆಗಿಲ್ಲ. ಕಾರಣ ಏನು ಅಂದರೆ ಜೈಲಾಧಿಕಾರಿಗಳಿಗೆ ನ್ಯಾಯಾಲಯದ ಆದೇಶದ ಪ್ರತಿ ಸಿಗೋದಕ್ಕೆ ಲೇಟ್ ಆಯಿತು. ಸೊ ಹಾಗಾಗಿ ಇವತ್ತು ಇವರನ್ನು ರಿಲೀಸ್ ಮಾಡಲಾಗಿದೆ. ಸೊ ಸಾಮಾಜಿಕ ಜಾಲತಾಣದಲ್ಲಿ ಭಯ ಹುಟ್ಟಿಸುವ ರೀತಿಯಲ್ಲಿ ರೀಲ್ಸ್ ಮಾಡಿ ತಗಲಾಕೊಂಡಂತಹ ರಜತ್ ಇವತ್ತು ರಿಲೀಸ್ ಆಗಿರುವಂಥದ್ದು. ನಿಜಕ್ಕೂ 3-4 ದಿನಗಳಿಂದ ಅಂತೂ ಅಕ್ಷರಶಃ ರಜತ್ನನ್ನ ಪೊಲೀಸರು ಬೆಂಡೆತ್ತಿ ಬ್ರೇಕ್ ಹಾಕಿದ್ದಾರೆ. ಸೊ ಇಲ್ಲಿಯವರೆಗೆ ಆ ಮಚ್ಚು ಎಲ್ಲಿದೆ ಅನ್ನೋದು ಕಂಡುಹಿಡಿಲಿಕ್ಕಾಗಿಲ್ಲ ನೋಡಿ ಪೊಲೀಸರಿಗೆ. ಕೇಳಿದ್ರೆ ಆ ಮಚ್ಚನ್ನ ನಾಶ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಮುಂದೆ ಇದರ ತನಿಖೆ ಯಾವ ರೀತಿಯಾಗಿ ಸಾಗುತ್ತೆ ಅನ್ನುವಂಥದ್ದು ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಇದೆಲ್ಲದರ ನಡುವೆ ಈಗ ಅಟ್ಲೀಸ್ಟ್ ಈಗಲಾದ್ರೂ ಸ್ವಲ್ಪ ತಿದ್ಕೊಂಡು ಚೇಂಜ್ ಆಗಿ ಬದುಕ್ತಾರ ಅನ್ನೋದನ್ನ ನೋಡಬೇಕಾಗಿದೆ.
ಇವಾಗ ಬೇಡ ಸರ್, ನೆಕ್ಸ್ಟ್ ಮಾತಾಡೋಣ.
ಇನ್ನು.